ಹಲೋ ಫ್ರೆಂಡ್ಸ್, ನಮಸ್ಕಾರಗಳು. S R creations two thousand twenty four ಚಾನಲ್ಗೆ ನಿಮಗೆ ಸ್ವಾಗತ. ನಾಗರ ಪಂಚಮಿ ಹಬ್ಬ ಬರ್ತಾ ಇದೆ ಫ್ರೆಂಡ್ಸ್. ಯಾವಾಗ ಮತ್ತು ನಾವು ಏನು ಹಬ್ಬಕ್ಕೆ ಪೂರ್ವ ಸಿದ್ಧತೆಗಳು ಮಾಡಬೇಕು ಅಂತ ನಾವು ಈಗ ತಿಳ್ಕೊಳ್ಳೋಣ. ಶ್ರಾವಣ ಬಂತು ಅಂದರೆ ಪ್ರ ಪ್ರಥಮವಾಗಿ ಬರುವಂತಹ ಹಬ್ಬನೇ ನಾಗರ ಪಂಚಮಿ ಹಬ್ಬ. ನಾವು ನಾಗರ ಪಂಚಮಿ ಹಬ್ಬಕ್ಕೆ ಏನೆಲ್ಲ ಮಾಡ್ಕೋಬೇಕು, ಏನೆಲ್ಲ ತಯಾರಿ ಮಾಡಬೇಕು ಅನ್ನೋದ ಈಗ ನಾನು ಈ ಲೋಗದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ನಾಗರ ಪಂಚಮಿ ದಿನ ನಾವು ಮನೆಯಲ್ಲೂ ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಏನೆಲ್ಲ ತಗೊಂಡು ಹೋಗಬೇಕು, ಇಲ್ಲ ನಾಗರ ಕಟ್ಟೆ ಹತ್ರ ಪೂಜೆ ಮಾಡೋರು, ಹುತ್ತು ಪೂಜೆ ಮಾಡೋರು ಏನೆಲ್ಲ ಜೋಡಿಸ್ಕೊಂಡು ಹೋಗಬೇಕು. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇರುತ್ತೆ. ಸೇಮೇ ಇದ್ರೂ ಒಂದು ಸ್ವಲ್ಪ ವೇರಿಯೇಷನ್ ಇರುತ್ತೆ. ಅವ್ರು ಮಾಡೋ ಪ್ರಸಾದದಲ್ಲಿರ್ಬೋದು, ಇಲ್ಲ ಅವರು ಮನೇಲಿ ಯಾವ ರೀತಿ ನಡ್ಕೊಂಬಂದಿರ್ತಾರೋ ಆ ಥರ ಮಾಡ್ತಾರೆ. ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತಾರೋ ಅದೇ ಥರ ನೀವು ಮಾಡಿ. ಅದೇ ಥರ ಮಾಡೋದ್ರಲ್ಲಿ ಏನಂದರೆ ಸ್ವಲ್ಪ ನೋಡ್ಕೊಂಡು ನೀವು ಮುಂಚೆನೇ ಜೋಡಿಸ್ಕೊಂಡ್ರೆ ಹಬ್ಬದ ದಿನ ಗಡಿಬಿಡಿ ಆಗೋದಿಲ್ಲ. ಹಾಗಾಗಿ ಗೊತ್ತಿಲ್ಲದೆ ಇರೋರಿಗೆ, ಸ್ವಲ್ಪ ಹೊಸ್ದಾಗಿ ಮದುವೆ ಆಗಿ ಬಂದವ್ರಿಗೆ, ಇವಾಗ ಹೋಗಿ ಅವರೇ ಎಲ್ಲೋ ಕೆಲಸ ಮಾಡ್ತಾ ಇರ್ತಾರೆ ಹೊರಗಡೆ, ಅಂಥವ್ರಿಗೆ ಗೊತ್ತಾಗಲಿ, ಅವ್ರಿಗೂ ಸಹಿತ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಳ್ಳಿ. ಎಷ್ಟು ಆಗುತ್ತೋ ಅಷ್ಟು ಸಿಂಪಲ್ಲಾಗಿ ಪೂಜೆ ಮಾಡಿದಷ್ಟು ಬೆಸ್ಟು, ಆಡಂಬರ ಮಾಡೋದಕ್ಕಿಂತ. ಅದಕ್ಕೆ ಇದರಿಂದ ಅಂಥವ್ರಿಗೆ ಯೂಸ್ ಆಗಲಿ ನ್ಯೂ ಕಮರ್ಸ್ಗೆ ಅಂತ ನಾನು ಒಂದು ವಿಡಿಯೋ ಪುಟ್ಟದಾಗಿ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾವು ಅರಿಶಿಣ ಕುಂಕುಮ ತೊಗೋಬೇಕು. ಮತ್ತು ನಾವು ಕೈ ಕಟ್ಕೊಳೋ ಕಂಕಣ ದಾರಗಳು ಹೂವು ಕಟ್ಟಿ ಮುಂಚೆನೇ ಜೋಡಿಸಿ ರೆಡಿ ಮಾಡಿ ಇಟ್ಕೋಬೇಕು ಮನೆಯಲ್ಲೇ. ಎಷ್ಟು ಬೇಕು, ನಿಮ್ಮ ಮನೇಲಿ ನೀವು ಎಷ್ಟು ಜನ ಇದ್ದೀರಾ, ಮತ್ತು ದಾರ ಮರಕ್ಕೆ ಇಲ್ಲ ಅದಕ್ಕೆ ಏನು ವಿಗ್ರಹ ಇರುತ್ತೆ ಅದಕ್ಕೆ ಕಟ್ಟಲಿಕ್ಕೆ ಇಲ್ಲ ಉತ್ತಕ್ಕೆ ಹಾಕಲಿಕ್ಕೆ ಹಂಗೆ ದಾರಗಳು ಮಾಡ್ಕೋಬೇಕು. ಮತ್ತು ಗೆಜ್ಜೆ ವಸ್ತ್ರ ಮಾಡ್ಕೋಬೇಕು ಫ್ರೆಂಡ್ಸ್. ಮತ್ತು ನಾವು ದೇ ದೇವಸ್ಥಾನದಲ್ಲಿ ಹೋದರೆ ಅವತ್ತು ನಾವು ಬೆಲ್ಲದ ದೀಪ ಹಚ್ಚಬೇಕು ಫ್ರೆಂಡ್ಸ್, ತುಂಬ ಒಳ್ಳೆಯದು ಬೆಲ್ಲದ ದೀಪ. ಇತ್ತೀಚಿನ ದಿನಗಳಲ್ಲಿ ತುಂಬ ದೇವಸ್ಥಾನಗಳಲ್ಲಿ ಬೆಳಗಿದರೆ ಮನೆಯಲ್ಲೂ ಹಚ್ಚಿದ್ರು ತುಂಬ ಒಳ್ಳೆಯದು. ನೀವು ಬೆಲ್ಲದ ದೀಪ ಹಚ್ಚಂಗಿದ್ರೆ ಅದಕ್ಕೆ ತುಪ್ಪನೇ ಹಾಕಲೇಬೇಕು. ಇಲ್ಲ ನಾವು ಬೆಲ್ಲ ಇಲ್ಲ ಬೆಲ್ಲದ ದೀಪ ಇಲ್ಲ ಹಚ್ಚೋಕ್ಕಾಗಲ್ಲ ಅಂದರೆ ನೀವೆರಡು ಮಣ್ಣಿನ ದೀಪನಾದರೂ ತೊಗೊಂಡೋಗಿ ಅದರಲ್ಲಿ ತುಪ್ಪ ಹಾಕಿ ಎರಡು ದೀಪ ಹಚ್ಚಲೇಬೇಕು. ಎರಡು ದೀಪ ಹಚ್ಚಿ ನೀವು ಒಂದು ಅಡಿಕೆ ತಟ್ಟೆ ತೊಗೊಂಡೋಗಿ, ಅಡಿಕೆ ತಟ್ಟೆ ತೊಗೊಂಡೋದ್ರೆ ನಿಮಗೆ ಈಸಿ ಆಗುತ್ತೆ. ಅಡಿಕೆ ತಟ್ಟೆಯಲ್ಲಿ ಅಕ್ಕಿ ಹಾಕ್ಬಿಟ್ಟು ವೀಳ್ಯದೆಲೆ ಇಟ್ಬಿಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ ಗಂಧ ಅಕ್ಷತೆ ಎಲ್ಲ ಹಾಕಿ, ಬೆಲ್ಲ ಇದ್ದರೆ ಬೆಲ್ಲ ತುಪ್ಪ ಬತ್ತಿ ಹಾಕಿ ದೀಪ ಹಚ್ಚಿ, ಇಲ್ಲ ಮಣ್ಣಿನ ದೀಪ ಇಟ್ಟು ದೀಪ ಹಚ್ಚಿ ಅಲ್ಲೇ ಬಿಟ್ಟು ಬಂದರೆ ತುಂಬಾ ಒಳ್ಳೆಯದು ದೇವಸ್ಥಾನದಲ್ಲಿ. ಮತ್ತು ನಾವು ಪೂಜೆಗೆ ಹೋಗುವಾಗ ಏನೆಲ್ಲ ತೊಗೊತೀವಿ ಹುತ್ತಕ್ಕೆ, ಹುತ್ತಕ್ಕೆ ಹಾಲು ಎರಿಲಿಕ್ಕೆ ಒಂದು ಚಿಕ್ಕದು ಒಂದು ಲೋಟ, ಇಲ್ಲ ಅಂದರೆ ತೆಂಗು ಕೊಬ್ಬರಿ ಬರುತ್ತಲ್ಲ ಅದರಲ್ಲಿ ತನಿ ಎರೆದ್ರೆ ತುಂಬ ಒಳ್ಳೆಯದು ಹುತ್ತಕ್ಕೆ. ಇಲ್ಲ ಒಂದು ನಾಗರ ಕಲ್ಲಿದ್ದರೆ ಅದಕ್ಕಾದರೂ ತನಿ ಎರಿಬೋದು, ಅದರಲ್ಲಿ ಕೊಬ್ಬರಿಯಲ್ಲಿ ತನಿ ಎರೆದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಮತ್ತು ಒಂದು ಚೆಂಬಲ್ಲಿ ನೀರು ಇಲ್ಲ ಒಂದು ಬಾಟಲಲ್ಲಿ ತೊಗೊಂಡೋಗ್ಬಿಟ್ಟು ಅಲ್ಲಿ ಚೆಂಬಲ್ಲಿ ಹಾಕಿ ಒಂದು ನಾಗರ ಕಟ್ಟೆ ಇದ್ದರೆ ಅದನ್ನು ತೊಳಿಲಿಕ್ಕೆ ಎಲ್ಲ ನಿಮಗೆ ಈಸಿ ಆಗುತ್ತೆ. ಬೆಂಕಿಪಟ್ಟಣ, ಕರ್ಪೂರ, ಊದಿನಗಡ್ಡಿ ಮತ್ತು ಎಲೆ ಮತ್ತು ಅಡಿಕೆ ಜಾಸ್ತಿ ತೊಗೊಂಡೋಗಿ, ಯಾಕಂದರೆ ಅಲ್ಲಿ ಮುತ್ತೈದೆಯರು ಬಂದಿರ್ತಾರಲ್ವ, ಅವರಿಗೆ ಅರಿಶಿನ, ಕುಂಕುಮ, ಹೂವು ಎಲ್ಲ ಕೊಡಬೇಕಾಗುತ್ತೆ. ಬಾಳೆಹಣ್ಣು ತೊಗೊಂಡೋಗಿ ಎಕ್ಸ್ಟ್ರಾ. ಮತ್ತು ಹಾಲು, ತುಪ್ಪ ಮರಿಬೇಡಿ. ನಾವು ಪ್ರಸಾದಕ್ಕೆ ಅಂತ ನೋಡೋಕ್ಕೋದ್ರೆ ಚಿಗ್ಲಿ, ತೊಂಟ, ಹಸಿ ತಂಬಿಟ್ಟು, ತೊಂಟ ಅಂತ ಕರೀತಾರೆ ಕೆಲವೊಂದು ಕಡೆ, ತೊಂಬಿಟ್ಟು ಅಂತಾರೆ, ಚಿಗ್ಲಿ, ಮತ್ತು ನೆನೆಸಿದ್ದ ಕಡಲೆಕಾಳು, ಕಡಲೆಬೇಳೆ ಮತ್ತು ಅಕ್ಕಿ ನೆನೆಸಿದ್ದು, ಇಷ್ಟು ಅಂತೂ ನೀವು ಕಂಪಲ್ಸರಿ ತೊಗೊಂಡೋಗಲೇಬೇಕು. ಮತ್ತು ನಾವು ಗೆಜ್ಜೆ ವಸ್ತ್ರ ಮಾಡ್ತೀವಲ್ಲ, ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನಿಮ್ಮ ಮನೇಲಿ ಯಾವ ರೀತಿ ಮಾಡಿರ್ತಾರೋ ಅದೇ ರೀತಿ ನೀವು ಮಾಡಬೇಕು. ಇಲ್ಲ ಆ ಥರ ಮಾಡ್ತೀನಿ ಈ ಥರ ಮಾಡ್ತೀನಿ ಅಂತ ವಸ್ತ್ರ ಮಾಡೋಕ್ಕೋಗಿ ಇನ್ನೊಂದೆಲ್ಲ ಇದು ಮಾಡ್ಕೊಬೇಡಿ. ನಿಮ್ಮ ಮನೇಲಿ ಯಾವ ರೀತಿ ಮಾಡಿರ್ತಾರೋ, ಮುನ್ ಹಿಂದೆಯಿಂದ ನಡೆಸ್ಕೊಂಬಂದಿದ್ದಾರೋ ಅದೇ ಥರನೇ ನೀವು ಮಾಡಿ. ಕೆಲವೊಬ್ಬರು ಒಂದೊಂದು ಬ್ಲೌಸ್ ಪೀಸನ್ನು ಉತ್ತಕ್ಕೆ ಹಾಕ್ಬಿಟ್ಟು ಪೂಜೆ ಮಾಡಿಕೊಂಡು ತೊಗೊಂಬರ್ತಾರೆ. ಆ ಥರ ನೀವು ಮಾಡ್ಬೋದು. ಯಾಕಂದರೆ ನಿಮ್ಮ ಮನೇಲಿ ಏನು ನಡೆಸ್ಕೊಂಬಂದಿದ್ದಾರೋ ಅದನ್ನೇ ನೀವು ಮಾಡಬೇಕು. ನಾನಿಲ್ಲಿ ತಿಳಿಸ್ತಾ ಇರೋದೇನಪ್ಪ ಅಂದರೆ, ಏನೇನು ಬೇಕಾಗ್ಬೋದು, ನೀವು ಪ್ರಸಾದ ಒಂದು ಬೆಳಗ್ಗೆ ರೆಡಿ ಮಾಡ್ಕೋಬೇಕು. ಇನ್ನು ಮಿಕ್ಕಿದ್ದು ಎಲ್ಲ ಅದು ಎಲೆ, ಅಡಿಕೆ, ಹೂವು ಪ್ರತಿಯೊಂದು ನೀವೊಂದು ಹೂವು ಒಂದು ಬಿಟ್ಬಿಟ್ಟು ಪ್ರತಿಯೊಂದು ನೀವು ಜೋಡಿಸಿ ಏನೇನಾಗುತ್ತೋ ಅದು ಮುಂದಿನ ಮುಂದೆ ಒಂದು ದಿನ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ರೆ ಮ್ಯಾಚ್ ಬಾಕ್ಸು, ಕರ್ಪೂರ ಚಿಕ್ಕ ಚಿಕ್ಕದು ಮರ್ತೋಗ್ಬಿಡುತ್ತೆ. ಅದಕ್ಕೆ ಮುಂಚೆನೇ ನೀವು ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ದೇವಸ್ಥಾನಕ್ಕೆ ಹೋಗುವಾಗ, ಮನೇಲಿ ಪೂಜೆ ಮಾಡ್ಕೊಂಡು ಹೋಗುವಾಗ ಗಡಿಬಿಡಿಯಲ್ಲಿ ಏನೂ ಮರ್ತೋಗೋದಿಲ್ಲ. ಪ್ರಸಾದ ಒಂದು ರೆಡಿ ಮಾಡಿಕೊಂಡು ತೊಗೊಂಡೋದ್ರೆ ಆಯಿತು. ಈ ವಿಡಿಯೋದಲ್ಲಿ ನನಗೆ ತಿಳಿದಿರೋಂತಹ ಸ್ವಲ್ಪ ವಿಷಯನ ನಾಗರ ಪಂಚಮಿ ಬಗ್ಗೆ ನಿಮಗೆ ನಾನು ತಿಳಿಸಿದ್ದೀನಿ. ಆಗಸ್ಟ್ ಒಂಬತ್ತನೇ ತಾರೀಕು ನಾಗರ ಪಂಚಮಿ ಬಂದಿರೋದ್ರಿಂದ ನೀವೆಲ್ಲರೂ ಬೆಳಗ್ಗೆನೇ ನೀವು ನಿಮ್ಮೆಲ್ಲ ನಿತ್ಯ ಕರ್ಮಗಳನ್ನು ಮುಗಿಸಿ ಮನೆಯಲ್ಲಿ ಶುದ್ಧ ಮಾಡಿ ಮನೆಯನ್ನೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾಗರಕಟ್ಟೆ ಇಲ್ಲ ಹುತ್ತಕ್ಕೆ ಹೋಗೋರು ಎಲ್ಲ ಪೂಜೆನ ಬೆಳಗ್ಗೆನೇ ಮುಗಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ, ಶುಕ್ರವಾರ ಬಂದಿರೋದ್ರಿಂದ ಸಂಜೆ ಲಕ್ಷ್ಮೀ ಪೂಜೆ ಮಾಡೋದಿರುತ್ತೆ. ಶ್ರಾವಣ ಬೇರೆ ನಡೀತಾ ಇರೋದ್ರಿಂದ ಹೆಣ್ಮಕ್ಳಿಗೆ ಒಂಥರ ಏನೋ ಸ್ಪೆಷಲ್ ಹಬ್ಬ ಇದ್ದಂಗೆ ಅಲ್ವಾ. ಕೆಲವೊಂದೊಂದು ಮನೆಯಲ್ಲಿ ಈಗ ಶನಿವಾರ ಶು ಬಂತು ಅಂದರೆ ಶನಿ ಮಹಾತ್ಮ ಕತೆ ಓದಿಸೋದು, ಸತ್ಯನಾರಾಯಣ ಸ್ವಾಮಿ ಕತೆ ಓದಿಸೋದು ಎಲ್ಲ ಇರುತ್ತಲ್ವ. ಡೈಲಿ ಒಂದೊಂದು ಒಂದೊಂದು ದೇವರ ಪೂಜೆ, ಪ್ರತಿಷ್ಠಾಪನೆ, ಕತೆಗಳು, ಪುರಾಣಗಳು ನಡೀತಾನೇ ಇರುವಂತಹ ಮಾಸ ಇದು. ಹಾಗಾಗಿ ನನಗೆ ತಿಳಿದಿರುವಂತಹ ವಿಷಯನ ಈ ಲೋಗದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ನನ್ನ ಪುಟ್ಟ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ಕಾರಗಳು. Thank you.